ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರ ಗುರುವಾರ ಮ್ಯಾಟೆಲ್ಲನೂ ನೆನೆ ಹಾಕ್ಬಿಟ್ಟು ವಾಶ್ ಮಾಡಿಬಿಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇವತ್ತೇನೋ ಗುರುವಾರ, ನಾಳೆ ಶುಕ್ರವಾರ. ಈ ವಿಡಿಯೋ ಬರೋ ಅಷ್ಟೊತ್ತಿಗೆ ನಿಮ್ಮದೆಲ್ಲರದು ಹಬ್ಬ ಎಲ್ಲ ಆಗಿರುತ್ತೆ. ಸರ್ವೇ ಸಾಮಾನ್ಯ ಎಲ್ಲರನ್ನೂ ಅರ್ಶಿನ ಕುಂಕುಮ ಕರೆದು ಅವ್ರಿಗೆ ಎಲ್ಲ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ತಾ ಇರ್ತೀರ. ಓಕೆ, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನೀವು ಅಂದ್ಕೊಂಡಿದ್ದಂಗೆ ದೇವರು ಎಲ್ಲ ನೀವೇನು ಆಸೆ ಪಟ್ಟಿದ್ದೀರಾ ಅದನ್ನೆಲ್ಲ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಹಬ್ಬ ಎಲ್ಲ ಹೇಗೆ ಆಚರಣೆ ಮಾಡಿದ್ರಿ, ಹಬ್ಬಕ್ಕೆ ಏನೆಲ್ಲ ತಿಂಡಿ ಮಾಡಿದ್ರಿ ಖಂಡಿತ ಕಮೆಂಟ್ ಹಾಕಿ ಸ್ನೇಹಿತರೆ. ಇನ್ನು ನಾನು ಹದಿನೈದನೇ ತಾರೀಕು ಹಬ್ಬ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಏನು ತೊಂದರೆ ಇರೋದ್ರಿಂದ ಖಂಡಿತ ಮಾಡೋಕ್ಕಾಗಲಿಲ್ಲ. ಹದಿನೈದನೇ ತಾರೀಕು ಮುಂದಿನ ಶುಕ್ರವಾರ ನಾನು ಮಾಡ್ತಾಯಿದ್ದೀನಿ. ಇನ್ನು ಎಷ್ಟೋ ಹೆಣ್ಮಕ್ಳು ಹಬ್ಬ ಲಕ್ಷ್ಮಿ ಅಮ್ಮನೇನೋ ಕೂರ್ಸೋದು ಕೂರಿಸ್ಬಿಟ್ಟಿದ್ದೀರಾ, ಅಯ್ಯೋ ಶುಕ್ರವಾರ ಹೆಂಗೆ ತೆಗೀದು, ನಾಳೆ ಶನಿವಾರ ಏನು ಮಾಡೋದು ಅನ್ನೋ ಆಲೋಚನೆಯಲ್ಲಿ ಇರ್ತಾರೆ. ಕೆಲವರು ಮೂರು ದಿನ ಅಮ್ಮನ್ನ ಕೂರಿಸಿದ್ರೆ, ಇನ್ನು ಕೆಲವರು ಅವಾಗ ಒಂದೇ ದಿನಕ್ಕೆ ಅಮ್ಮನ್ನ ಕದಲಿಸ್ತಾರೆ, ಇನ್ನು ಕೆಲವರು ಮಾರನೇ ದಿವಸ ಅಮ್ಮನ ಕದಲಿಸ್ತಾರೆ. ಇವತ್ತು ಈ ಸಲ ಅಂತೂ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಬಂದ್ಬಿಟ್ಟಿದೆ ಹುಣ್ಣಿಮೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಹುಣ್ಣಿಮೆ ಶುರುವಾಗಿರೋದು. ಇನ್ನು ಶನಿವಾರ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಹುಣ್ಣಿಮೆ ಮುಗಿಯುತ್ತೆ. ಇನ್ನು ಹುಣ್ಣಿಮೆ ಮುಗಿದ ಮೇಲೂ ಸಹ ಕಳಸವನ್ನು ತೆಗಿಬೋದು, ಏನೂ ತೊಂದರೆ ಆಗೋದಿಲ್ಲ, ಯಾವುದೇ ರೀತಿ ಭಿನ್ನನೂ ಆಗೋದಿಲ್ಲ. ಇನ್ನು ಬೆ ಬೆಳಿಗ್ಗೆ ಸ್ನಾನ ಮಾಡಿ ಅಮ್ಮನಿಗೆ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಮಾಡಿರ್ತೀರ. ಇನ್ನು ಸಂಜೆಗೂ ಸಹ ಸ್ನಾನ ಮಾಡಿ ಅಮ್ಮನಿಗೆ ನೈವೇದ್ಯ ಇಟ್ಟು ಪೂಜೆಯನ್ನು ಮಾಡಿ, ಇನ್ನು ಮಾರನೇ ದಿನ ಶನಿವಾರ ದಿನವೂ ಅಮ್ಮನಿಗೆ ನೈವೇದ್ಯವನ್ನು ಇಡಬೇಕಾಗತ್ತೆ. ಇನ್ನು ಶನಿವಾರ ದಿನ ನಾನು ಎಲ್ಲ ಇವಾಗೆಲ್ಲ ಪೂಜೆ ಮಾಡಿದ್ದೀನಿ. ಶನಿವಾರ ದಿನ ಮ ಆ ಹೂವನ್ನು ಚೇಂಜ್ ಮಾಡಬೇಕು, ನಾನು ಹೂವನ್ನು ತೆಗೆದು ಬೇರೆ ಹೊಸ ಹೂವನ್ನು ಮುಡಿಸಿ ಅಮ್ಮನಿಗೆ ಪೂಜೆ ಮಾಡಬೇಕು ಅಂತ ಏನಾರು ಅಂದ್ಕೊಂಡಿದ್ರೆ ಆ ತಪ್ಪು ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಒಂದು ಸಲ ಕಳಸವನ್ನು ಇಟ್ಟು ಅಮ್ಮನಿಗೆ ಕೂರಿಸಿ ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಕಳಸಕ್ಕೆ ಮಾಡಿದ್ಮೇಲೆ ಹೂವನ್ನೇ ಆಗಲಿ ಏನೇ ಆಗಲಿ ತೆಗಿಯೋ ಹಾಗಿಲ್ಲ, ಮುಟ್ಟೋ ಹಾಗಿಲ್ಲ. ಅರ್ಥ ಆಯ್ತಲ್ಲ? ಬ ಕಳಸದ ಕೆಳಗಡೆ ಏನಾದರೂ ಜಾಗ ಇತ್ತು ಅಂದರೆ ಕಳಸ ಕಳಸದ ಹೆಸ್ರು ಹೇಳಿ, ಅಮ್ಮನ ಹೆಸ್ರು ಹೇಳಿ ಆ ಹೂವನ್ನು ಕಳಸದ ಪಕ್ಕದಲ್ಲಿ ಇಟ್ಟು ಶನಿವಾರ ದಿನ ನೀವು ಪೂಜೆ ಮಾಡಿಸ್ಕೋಬೋದು, ಪ ಮಾಡ್ಕೋಬೋದು. ಇನ್ನು ಎಷ್ಟೋ ಜನ ಹೇಳ್ತೀರಾ, ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಎಲ್ಲ ಆಯಿತು, ಸಂಜೆ ಅಷ್ಟೊತ್ತಿಗೆ ಮನೆ ನೆಂಟರು ಬರ್ತಾರೆ, ಸಿಕ್ಕಾಬಟ್ಟೆ ಕಸ ಅಂಡಿ ಅಂಟ್ಕೊಂಡಿದೆ, ಕಸ ಗುಡಿಸ್ಬಹುದಾ ಅಂತ ಕೆಲವರು ಕೇಳ್ತೀರಿ. ಏನೂ ತೊಂದರೆ ಇಲ್ಲ. ವರಮಹಾಲಕ್ಷ್ಮಿನ ನೀವು ಕೆಲವರು ಟೇಬಲ್ ಮೇಲೆ ಕೂರಿಸಿರ್ತಾರೆ, ಚೇರ್ ಮೇಲೆ ಕೂರಿಸಿರ್ತಾರೆ, ನೆಲದಲ್ಲೂ ಕೂರಿಸಿರ್ತಾರೆ. ಏನು ಮಾಡಿ ಅಂತಂದರೆ, ವರಮಹಾಲಕ್ಷ್ಮಿ ಅಮ್ಮನ ಕೂರಿಸಿದ್ಮೇಲೆ ಸ್ವಲ್ಪ ಜಾಗ ಬಿಟ್ಟಿರ್ತೀವಿ, ಯಾರು ಅಷ್ಟು ಸುಲಭವಾಗಿ ಹತ್ತಿರದಲ್ಲಿ ಓಡಾಡೋದಿಲ್ಲ. ಹಾಗಾಗಿ ಆ ವರಮಹಾಲಕ್ಷ್ಮಿ ಅಮ್ಮನ ಸುತ್ತಮುತ್ತ ಒಂದು ಬಟ್ಟೆ ತಗೊಂಡು ನೀಟಾಗಿ ಕ್ಲೀನಾಗಿ ಬಟ್ಟೆನಲ್ಲೇ ಗುಡಿಸ್ಕೊಂಬಿಡಿ. ಪೊರಕೆ ಮಾತ್ರ ಯಾವುದೇ ಕಾರಣಕ್ಕೂ ಬಳಕೆ ಮಾಡಬೇಡಿ. ಟೇಬಲ್ ಮೇಲೆ ಇಟ್ಟಿದ್ರು ಅಷ್ಟೇ, ಸ್ಟೂಲ್ ಮೇಲೆ ಇಟ್ಟಿದ್ರು ಅಷ್ಟೇ, ನೆಲದಲ್ಲಿ ಕೂರಿಸಿದ್ರು ಅಷ್ಟೇ, ದಯವಿಟ್ಟು ಒಂದು ಮನೆಯಲ್ಲಿ ಕೂರಿಸಿರ್ತೀವಲ್ಲ, ಹಂಗಾದ್ರೂ ಅಷ್ಟೇ ಪೊರಕೆ ಮಾತ್ರ ಸೋಗಿಸೋಕೆ ಹೋಗಬೇಡಿ. ಸಾಧ್ಯವಾದಷ್ಟು ವರಮಹಾಲಕ್ಷ್ಮಿ ಅಮ್ಮ ಕೂರಿಸಿರುವಂಥ ಜಾಗನೆಲ್ಲನೂ ಒಂದು ಬಟ್ಟೆನಲ್ಲಿ ಕ್ಲೀನಾಗಿ ಗುಡಿಸ್ಕೊಂಡು ಹೊರಗಡೆ ತಗೊಂಡು ಬಿಸಾಕಬೇಡಿ. ಮನೆ ಒಳಗಡೆ ಒಂದು ಮೊರಕ್ಕೋ ಒಂದು ಬಟ್ಲಿಗೋ ಹಾಕಿ ಎತ್ತಿಟ್ಕೊಳ್ಳಿ. ಮಿಕ್ಕಿದ ಜಾಗದಲ್ಲೆಲ್ಲ ನೀಟಾಗಿ ಕಸ ಗುಡಿಸ್ಕೊಬೋದು. ಇನ್ನು ಮುಸ್ಸಂಜೆ ಟೈಮಲ್ಲಿ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ಆ ಕಡೆ ಬಾ ಹೊಸ್ಲು ಅಕ್ಕಪಕ್ಕದಲ್ಲಿ ದೀಪ ಹಚ್ಚಿಡೋದನ್ನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? ಶುಕ್ರವಾರ ದಿನ. ಇನ್ನು ಶನಿವಾರ ದಿನ ಬೆಳಗ್ಗೆ ಎದ್ದೇಳ್ತೀರಾ, ಎಲ್ಲ ಶ ಇನ್ನು ಶುಕ್ರವಾರ ಕೆಲಸ ಮುಗೀತು, ಹುಣ್ಣಿಮೆ ಶುರುವಾಯಿತು. ಶನಿವಾರ ದಿನ ಬೆಳಗ್ಗೆ ಎದ್ದು ಅಮ್ಮನಿಗೊಂದು ನೈವೇದ್ಯ ಮಾಡಿ ಮಾಡಿಟ್ಬಿಟ್ಟು ನೀಟಾಗಿ ಮತ್ತೆ ಬಟ್ಟೆನಲ್ಲೆಲ್ಲ ಕಸ ಗುಡಿಸ್ಕೊಂಬಿಟ್ಟು ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕ್ಬಿಟ್ಟು ಬಂದು ಅಮ್ಮನಿಗೆ ನೈವೇದ್ಯ ಮಾಡಿಟ್ಟಿರೋದೆಲ್ಲ ಇಟ್ಟು ಆಮೇಲೆ ಒಂದು ಗಂಧದ ಕಡ್ಡಿ ಎಲ್ಲ ಹಚ್ಚಿ ಮಾಮೂಲಿ ಧೂಪ ದೀಪ ನೈವೇದ್ಯ ಎಲ್ಲನೂ ಮಾಡಿ ಅಮ್ಮಂಗೆ ಆರತಿ ಮಾಡಿ ಯಾವುದೇ ಕಾರಣಕ್ಕೂ ಹೂವನ್ನ ಮತ್ತೆ ಹೊಸ ಹೂವನ್ನ ಮುಡ್ಸೋದಕ್ಕೆ ಹೋಗಬೇಡಿ. ಅಮ್ಮನ ಮೈ ಮೇಲಿರೋ ಹಳೆ ಹೂವನ್ನ ತೆಗಿಯೋಕ್ಕೆ ಹೋಗಬೇಡಿ. ಯಾಕೆ ಕ ಗೊತ್ತಾ? ತೆಗಿಲೂಬಾರ್ದು, ಮುಡಿಸ್ಲೂಬಾರ್ದು. ತೆಗೆದ್ರೆ ಮುಡಿಸಿದ್ರೆ ಕದಲಿಸಿದ್ರೆ ಲೆಕ್ಕಾಚಾರ ಬಂದ್ಬಿಡುತ್ತೆ. ಒಂಚೂರು ಅಲಗಾಡಿದ್ರೂ ಕಳಸ ಕದಲಿಸೋ ಥರ ಆಗುತ್ತೆ. ಹಾಗಾಗಿ ಏನನ್ನೂ ಟಚ್ಚೇ ಮಾಡಬೇಡಿ ಕಳಸನ. ಕಳಸದ ಮುಂಭಾಗದಲ್ಲಿ ಅಮ್ಮನ ಹೆಸರೇಳಿ ಒಂದು ಹೂವು ಇಡಿ, ಅಮ್ಮ ಸೇರ ಸೇರುತ್ತೆ ಅದು. ಇನ್ನೂ ಕೆಲವರು ಏನು ಮಾಡ್ತಾರೆ, ಏನು ಮಾಡೋದು ಇವಾಗ ನಾವು ಅಮ್ಮನ ಕೂರಿಸಿದ್ದೀವಿ, ಪೂಜೆ ಎಲ್ಲ ಆಯಿತು. ಕೆಲವರು ಶುಕ್ರವಾರ ನೈಟೇ ಡೇಟ್ ಆಗಿಬಿಡ್ತಾರೆ, ಇಲ್ಲ ಶನಿವಾರ ಡೇಟ್ ಆಗಿಬಿಡ್ತಾರೆ. ಅಮ್ಮನ ಕದಲಿಸೋದಕ್ಕೆ ಏನು ಮಾಡೋದು? ಬೇರೆ ಹೊರಗಡೆಯವ್ರನ್ನ ಕರೆಯೋದಾ, ಇಲ್ಲ ಮನೇಲಿರೋರ ಕೈಲೇ ತೆಗ್ಸೋದಾ ಅನ್ನೋದಾದರೆ, ಮನೆ ಯಜಮಾನ ಏನಾದರೂ ನಿಮ್ಮ ಯಜಮಾನರು ಕರೆಕ್ಟಾಗಿ ಏನೂ ತೊಂದರೆ ಇಲ್ಲದೆ ನೀಟಾಗಿ ಅಮ್ಮನ ಪೂಜೆ ಮಾಡಿ ಕಸ್ಲ ಕಳಸನ ಕದಲಿಸಿ ತೆಗಿತಾರೆ ಅಂತ ಅನ್ನೋದಾದರೆ ಅದು ಆ ಕೆಲಸನ ಸಂಪೂರ್ಣವಾಗಿ ಅವ್ರಿಗೆ ವಹಿಸ್ಕೊಟ್ಬಿಡಿ. ಹೇಳ್ಕೊಡ್ತಾ ಇರಿ, ಹೊರಗಡೆ ತೆಗೆದು ನಿಧಾನವಾಗಿ ಹೇಳ್ಕೊಡಿ, ರೇಗಾಡಬೇಡಿ. ಯಾಕೆಂದರೆ ಈ ಕೆಲಸ ಮಾಡುವಾಗ ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ನಾನೇ ಮಾಡಿದರೆ ಸಾಕಾಗಿತ್ತು, ಛೇ ದರಿದ್ರ ಈಗಲೇ ಆಗಬೇಕಾಗಿತ್ತಾ, ಅಮ್ಮನಿಗೆ ನನ್ನ ಮೇಲೆ ಕೋಪ ಬಂದ್ಬಿಟ್ಟಿದೆಯೇನೋ, ಸಿಟ್ಟು ಬಂದ್ಬಿಟ್ಟಿದೆಯೇನೋ, ಅದಕ್ಕೆ ನಾನು ಈ ಸಲ ಡೇಟ್ ಆಗಿಬಿಟ್ಟೆ ಅಂತೆಲ್ಲ ಯೋಚನೆ ಮಾಡ್ತಿರ್ತೀರ. ಖಂಡಿತ ಏನೂ ಇಲ್ಲ. ಒಂದು ಸಲ ಅಮ್ಮನಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿ ಎಲ್ಲ ಆದಮೇಲೆ ನೀವು ಡೇಟ್ ಆದ್ರೂ ಯಾವುದೇ ರೀತಿ ದೋಷನೂ ಇಲ್ಲ, ಯಾವ ಥರ ತೊಂದರೆನೂ ಇಲ್ಲ. ಸಂಜೆಗೂ ಮಕ್ಕಳ ಕೈಲೇ ಪೂಜೆ ಮಾಡಿಸಿ, ಗಂಡನ ಕೈಲಿ ಪೂಜೆ ಮಾಡಿಸಿ, ಬೆಳಗ್ಗೆ ಎದ್ದು ಒಂದು ಪೂಜೆ ಪುನಸ್ಕಾರ ಗಂಡನ ಕೈಲಿ ಒಂದು ಊದ್ಗಡ್ಡಿ ಬೆಳೆಸ್ಬಿಡಿಯಪ್ಪ ಸಾಕು. ಇನ್ನು ನೈವೇದ್ಯಕ್ಕೆ ಇಡಬೇಕು ಅಂತ ನಿಮ್ಗೆ ಏನಾದ್ರು ಅನ್ಸು ಅನ್ಸಿದ್ರೆ ಒಂದು ಹಸಿ ಹಾಲಿಡಿ. ಯಾಕೆಂದರೆ ಗಂಡನ ಕೈಯಲ್ಲಿ ಮಕ್ಕಳ ಕೈಯಲ್ಲಿ ಮಾಡೋಕ್ಕಾಗೋದಿಲ್ಲ. ಸಾಧ್ಯ ಆದರೆ ಹಸಿ ಹಾಲಿಡಿ. ಏನೂ ಇಲ್ಲ ಅಂತಂದರೆ ಒಂದು ಅಚ್ಚು ಬೆಲ್ಲ ತಂದು ಅಮ್ಮನ ಮುಂದೆ ಇದೇ ಅಮ್ಮ ಅಂತಂದ್ಬಿಟ್ಟು ಇಟ್ಬಿಡಿ. ಯಾಕೆಂದರೆ ನೀವು ಡೇಟಾಗಿ ಕೂತಿರ್ತೀರ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಇದೇ ಅಮ್ಮ ಇವತ್ತಿನ ನೈವೇದ್ಯ ಅಂತ ಇಟ್ಟು ಹೇಳ್ಕೊಡಿ ಎಲ್ಲನೂ ಹೆಂಗೆ ಕದಲಿಸ್ಬೇಕು ಅಂತ. ಇಲ್ಲ ನನಗೆ ಬರೋದಿಲ್ಲ ಅಂತನ್ನೋದಾದರೆ, ಅವ್ರಿಗೇನೂ ಬರಲ್ಲ, ಸ್ವಲ್ಪ ಭಯ ಇದೆ ಅವ್ರಿಗೆ ಅನ್ನೋದಾದರೆ, ದಯವಿಟ್ಟು ನಿಮ್ಮ ರಿಲೇಟಿವ್ಸ್ ಯಾರಾದರೂ ಒಳ್ಳೆ ಮನಸ್ಸಿರೋರ ಕೈಯಲ್ಲಿ ಕಲ್ ಕಳಸನ ತೆಗೆಸಿ. ಇಲ್ಲ ಅಕ್ಕಪಕ್ಕದವರು ಒಂದು ಒಳ್ಳೆ ಮನಸ್ಸಿದೆ, ಅವರು ಕೆಲವ್ರಿಗೆ ಗೊತ್ತಾಗುತ್ತೆ, ಒಂದು ಪಾಸಿಟಿವ್ ವೈಬ್ ಇರುತ್ತೆ ಅವ್ರ ಹತ್ರ, ಕೆಟ್ಟದ್ದನ್ನು ಬಯಸಲ್ಲ, ಕೆಟ್ಟದ್ದನ್ನು ಹೇಳಲ್ಲ, ಯಾವತ್ತೂ ಒಂದು ಒಳ್ಳೆಯದೇ ಮಾಡಬೇಕು, ಕೆಟ್ಟದಾಗ ಆಲೋಚನೆ ಮಾಡಲ್ಲ ಅಂಥವ್ರು ತುಂಬ ಜನ ಇದ್ದಾರೆ ಹೆಣ್ಮಕ್ಳು. ಅಂಥವ್ರು ಯಾರಾದರೂ ನಿಮ್ಗೆ ಸಿಕ್ತು, ಅವ್ರ ಮೇಲೆ ನಂಬಿಕೆ ಇದೆ ಅಂತ ಅನ್ನೋದಾದರೆ ಅವ್ರ ಕೈಲಿ ತೆಗೆಸಿ, ಖಂಡಿತ ಯಾವುದೇ ಯೋಚನೆನೂ ಬೇಡ. ನಿಮ್ಮ ಮನೆ ಪದ್ಧತಿ ಪ್ರಕಾರ ತೆಗೆಸಿ. ಹೇಗೆ ತೆಗೆಸ್ಬೇಕು ಅಂತಲೂ ಹೇಳ್ಕೊಡಿ. ಈಗ ಕೆಲವ್ರ ಮನೆಯಲ್ಲಿ ಕಳಸ ಕದಲಿಸೋದು ಅಂದ್ರೆ ಏನು, ಹಿಂಗೆ ಹಲಗಿಸ್ಬಿಟ್ಟು ಬಿಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಒಂದು ಅಳ್ಳು ಹೂವನ್ನ ಕಳಸದ ಮೇಲಿರೋ ಒಂದು ಹೂವನ್ನು ಎತ್ತಿ ತಲೆ ಮುಡ್ಕೊಂಡಂಗೆ ಮುಡ್ಕೊಂಡ್ರೆ ಕದಲಿಸ್ದಂಗೆ. ಇನ್ನೂ ಕೆಲವ್ರು ಏನು ಮಾಡ್ತಾರೆ, ತೆಂಗಿನಕಾಯಿ ಸಮೇತ ಮುಖವಾಡ ಸಮೇತ ಒಂದು ಎರಡು ಸಲ ಮೂರು ಸಲ ಕಾ ಎತ್ತಿ ಕೆಳ ಅಂದರೆ ಕಳಸದಿಂದ ಮೇಲೆ ಎತ್ತಿ ಮತ್ತು ಕಳಸದೊಳಗಡೆ ಇಡ್ತಾರೆ. ಈ ರೀತಿಯಾಗಿ ಅವರವರ ಸಂಪ್ರದಾಯಕ್ಕೆ ಅವರವರ ಪದ್ಧತಿಗೆ ಅನುಸಾರವಾಗಿ ನಡ್ಕೊಳ್ತಾರೆ. ಆ ಪದ್ಧತಿಗೆ ಬ ಯಾವ ಥರ ನಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡಿ, ಅವ್ರಿಗೆ ಹೇಳ್ಕೊಟ್ಟು ಮಾಡಿಸಿ. ಸಪ್ರೇಟಾಗಿ ಇನ್ನೇನು ಕಾ ಅಕ್ಕಿ ಸಪ್ರೇಟಾಗಿ ಇಟ್ಟಿರ್ತಾರೆ, ಕಾಯಿ ಸಪ್ರೇಟಾಗಿ ಇಟ್ಟಿರ್ತಾರೆ, ಪ್ರತಿಯೊಂದು ಸಪ್ರೇಟಾಗಿ ಇಟ್ಟಾದಮೇಲೆ ಮಾ ಕಳಸ ಕಳಸದ ನೀರನ್ನು ಅವ್ರ ಕೈಲೇ ಇಡೀ ಮನೆಗೆ ಪ್ರೋಕ್ಷಣೆ ಮಾಡಿಸ್ತೀರಾ ಮಾಡಿಸಿ, ಇಲ್ಲ ಯಜಮಾನ್ರ ಕೈಲಿ ಮಾಡಿಸ್ತೀರಾ ಮಾಡಿಸಿ. ಇನ್ನು ಎಲ್ಲ ಮಾಡಿಸಾದ್ಮೇಲೆ ಸ್ವಲ್ಪ ಸ್ನಾನದ ಮನೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಕ್ಕಳು ಮರಿಯೆಲ್ಲ ಸ್ನಾನ ಮಾಡ ಮಾಡುವಾಗ ಅದೊಂದು ಸ್ವಲ್ಪ ನೀರು ಹಾಕಿಸ್ಕೊಳ್ಳಿ ಎಲ್ಲರೂ. ಊಟಕ್ಕೂ ಸ್ವಲ್ಪ ನೀರನ್ನು ಬಳಸ್ಕೊಳ್ಳಿ. ಅರ್ಥ ಆಯ್ತಾ? ಏನು ಕಳಸದ ನೀರಿಂದ ಏನೂ ತೊಂದರೆ ಆಗೋದಿಲ್ಲ. ಉಳಿದ ನೀರನ್ನ ತೆಂಗಿನ ಮರೆಗೋ ಬಾ ತೆಂಗಿನ ಗಿಡಕ್ಕೋ ಬಾಳೆ ಗಿಡಕ್ಕೋ ಇಲ್ಲ ಯಾವ್ದಾದ್ರು ಒಂದು ಮಣ್ಣು ಇಟ್ಕೊಂಡಿರ್ತೀರ ಪಾಟ್, ಅದು ಪಾಟಲ್ಲಿ ತುಳಸಿ ಪಾಟ್ ಥರ, ಆ ಪಾಟ್ಗೋ ಏನೋ ಹಾಕ್ಕೊಳ್ಳಿ. ಇದರಿಂದ ಯಾವುದೇ ತೊಂದರೆಗಳು ಆಗೋದಿಲ್ಲ. ಏನು ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಈ ಈ ಒಂದು ಗ ಏನು ಏನು ಬಂದಿದೆ ಹುಣ್ಣಿಮೆ ಬಂದಿದೆಯಲ್ಲ, ಅದಕ್ಕೂ ಅಮ್ಮನವರ ವರಮಹಾಲಕ್ಷ್ಮಿ ಹಬ್ಬ ಹಬ್ಬಕ್ಕೂ ಅಯ್ಯೋ ಹುಣ್ಣಿಮೆ ದಿನ ಕಳಸವನ್ನು ಕದಲಿಸ್ಬಿಟ್ರೆ ನನಗೆ ತೊಂದರೆ ಆಗುತ್ತಾನೋ ಅನ್ನೋ ಆಲೋಚನೆ ಇರೋರು ಮಾತ್ರ ಶನಿವಾರನೇ ಕದಲಿಸಿ. ಇನ್ನೂ ಕೆಲವರು ಇದ್ದಾರೆ, ಅಯ್ಯೋ ನಾ ಶನಿವಾರ ಕದಲಿಸೋದಿಲ್ಲಪ್ಪ, ಅಯ್ಯೋ ಶನಿವಾರ ಹೆಂಗೆ ಕದಲಿಸೋದು, ನಮ್ಮ ಮನೆ ದೇವ್ರ ವಾರ ಅನ್ನೋರು ಭಾನುವಾರ ಕದಲಿಸ್ಕೋಬೋದು. ಇದರಿಂದ ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಅದರಲ್ಲೂ ಈ ಸಲ ಎಂಟನೇ ತಾರೀಕು ಅಮ್ಮನ ಒಂದು ವ್ರತ ಬಂದಿರೋದು ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಯಾರೆಲ್ಲ ನಾಲ್ಕುವರೆಗೆ ಎದ್ದು ಅಮ್ಮನ ಪೂಜೆ ಮಾಡಿ ಅಮ್ಮನ ನೈವೇದ್ಯ ಇಟ್ಟು ಅಮ್ಮನ ಬೇಡ್ಕೊಂಡಿರ್ತಾರೋ, ಅಮ್ಮನ ಕಳಸದಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಮ್ಮನ ಪ್ರಾಣ ಪ್ರತಿಷ್ಠಾಪನೆ ಕಳಸದಲ್ಲಿ ಮಾಡಿರ್ತಾರೋ ಅವ್ರಿಗೆಲ್ಲರಿಗೂ ಈ ಸಲ ಮಾತ್ರ ತುಂಬಾ ಒಳ್ಳೆಯದಾಗುತ್ತೆ. ದುಡ್ಡು ಬರೋದು ದೊಡ್ಡ ವಿಚಾರ ಅಲ್ಲ, ದುಡ್ಡು ಉಳಿಯೋದು ಮುಖ್ಯ. ಬಾಗಿಲುಗಾಣ ಬಂದು ಬಚ್ಚಲುಗಾಣ ಹೋಗು ಅಂತಾರಲ್ಲ, ಆ ಥರ ಆದರೆ ಏನು ಮಾಡ್ತೀರಾ? ಲೆ ದುಡ್ಡು ಬಂದದ ಲೆಕ್ಕ ಇರುತ್ತೆ, ಖರ್ಚಾಗಿರೋ ಲೆಕ್ಕನೇ ಇರಲ್ಲ ಎಷ್ಟೋ ಜನಗಳ ಮನೆಯಲ್ಲಿ. ಅದು ನಮ್ಮನೆ ನಿಮ್ಮನೆ ಯಾರ ಮನೇಲಾದರೂ ಕೆಲವೊಂದು ಸಲ ಹಾಗೇ ಆಗಿರುತ್ತೆ. ಕೆಲವು ಇರುತ್ತೆ, ಕೆಲವೊಂದು ಸಂದರ್ಭಗಳೆಲ್ಲ ಹಾಗೆ ಆಗಿರೋದು. ಕೊಟ್ಟವರು ತಗೊಳ್ಳೋರ ಮನಸ್ಥಿತಿ, ಕೊಟ್ಟವ್ರ ಮನಸ್ಥಿತಿ ಸರಿ ಇಲ್ಲ ಅಂದರೆ, ಈಗ ಕೊಟ್ಟವರು ದುಃಖದಿಂದ ಕಣ್ಣೀರಿಂದ ಅವ್ರ ಮನೆಗೆ ಹೋದ್ಮೇಲೆ ಅವ್ರಿಗೆ ಏನು ಗೊತ್ತಾಗದೇ ಇದ್ದಂಗೆ ಖರ್ಚಾಗು ಅಂತ ಅಂದ್ಕೊಂಡು ಏನೋ ಒಂದು ಮನಸ್ಥಿತಿಯಿಂದ ಕೊಟ್ಟಿರ್ತಾರೆ ಅವರು, ದುಃಖದಿಂದ ನೋವಿಂದ ಕೊಟ್ಟಿರ್ತಾರೆ. ನೀನು ಬಾಗಿಲುಗಾಣ ಬಂದು ಬಚ್ಚಲುಗಾಣ ಹೋಗು ಅಂತಂದ್ರೆ ಲೆಕ್ಕನೇ ಸಿಗೋದಿಲ್ಲ. ಹಂಗಾದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಮೊದಲನೇದಾಗಿ ದುಡ್ಡು ಏನು ದುಡ್ಡು ಬರುತ್ತೋ ಅದು ಉಳಿಬೇಕು, ಅದು ಬೆಳೀಬೇಕು. ಆಗಲೇ ನಮಗೆ ಆ ಒಂದು ದುಡ್ಡಿನ ದುಡ್ಡು ನಮ್ಗೆ ಏಳಿಗೆ ಆಗಿದೆ, ಅಮ್ಮ ನಮ್ಗೆ ಒಲ್ದಿದ್ದಾಳೆ, ಆ ದುಡ್ಡು ನಮ್ಮನ್ನು ನಿಲ್ತು, ಈ ಸಲ ನಾನು ಭಗವಂತನ ದಯೆಯಿಂದ ನಾನು ಈ ಸಲ ಪೂಜೆ ಮಾಡಿ ನಾಲ್ಕು ಕಾಸು ಉಳಿದಿದೆ ಕಣೋ, ಈ ಸಲ ಒಂಚೂರು ಸೈಟ್ ತಗೊಂಡೆ, ಒಂದು ಸ್ವಲ್ಪ ಸಾಲ ತೀರಿಸ್ದೆ, ಒಂದು ಗಾಡಿ ತಗೊಂಡೆ, ಒಂದು ಏನೋ ಒಂದು ಚಿನ್ನದ್ದು ಒಂದು ಏನೋ ಒಂದು ವಸ್ತು ಮಾಡಿಸ್ಕೊಂಡೆ, ಒಂದು ಕತ್ತಿಗೆ ಹಾಕೊಳ್ಳೋದು ಕೈಗೆ ಹಾಕೊಳ್ಳೋದು ಏನೋ ಒಂದು ವಸ್ತು ಮಾಡಿಕೊಂಡೆ. ಇದನ್ನೆಲ್ಲ ನಾವು ಮಾತಾಡ್ತೀವಲ್ಲ, ಅದಕ್ಕೆ ಕಾರಣ ಅದೇನೆ, ದುಡ್ಡು ಬರೋದು ದೊಡ್ಡದಲ್ಲ, ಉಳಿಸ್ಕೊಳ್ಳೋದು ದೊಡ್ಡದು, ಅದು ಬೆಳೆಸೋದು ದೊಡ್ಡದು ಅಂತ ಹೇಳ್ತೀನಿ. ಸ್ನೇಹಿತರೆ, ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬದ ಒಂದು ಮಾತುಕತೆ ಆಗಿತ್ತು. ಖಂಡಿತವಾಗ್ಲೂ ಯಾ ಈ ಈ ಸಲ ಎದುರ್ಕೊಳ್ಳೋಕ್ಕೆ ಹೋಗಬೇಡಿ. ಎಂಟನೇ ತಾರೀಕು ಮಾಡಿರೋರೆಲ್ಲ ಪುಣ್ಯವಂತರು ಅಂತ ಹೇಳ್ತೀನಿ. ನನಗಂತೂ ತುಂಬಾ ಬೇಜಾರಾಗ್ಬಿಟ್ಟಿದೆ. ಯಾವ ಲೈಫಲ್ಲಿ ಫಸ್ಟ್ ಟೈಮ್ ನನಗೆ ಈ ಥರ ಆಗಿರೋದು. ಏನು ಮಾಡೋಕ್ಕಾಗೋದಿಲ್ಲ, ದೇವರಿಚ್ಛೆ. ಆ ಆಕೆ ಮನಸ್ಸಿನಲ್ಲಿ ಏನಿತ್ತೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಈ ಮನೆಗೆ ಬಂದು ಹೊಸ್ತ್ರಲ್ಲೂ ಸಹ ವರಮಹಾಲಕ್ಷ್ಮಿ ಹಬ್ಬ ಹಬ್ಬ ಹಬ್ಬದ ದಿನ ಬಂದು ಸ ಎರಡು ಗಂಟೆ ಎರಡೂವರೆಗೆ ಸ್ನಾನ ಮಾಡಿ ಮಧ್ಯರಾತ್ರಿ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕರೆಂಟ್ ಹೋಯ್ತು. ಕರೆಂಟ್ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ, ಬಂದೇ ಇಲ್ಲ. ಅದು ನೋಡ್ರೆ ಲೈನೇ ಕಟ್ಟಾಗ್ಬಿಟ್ಟಿದೆ ನಮ್ಮ ಮನೆ ಲೈರು, ನಮ್ಮನೆ ಲೈನು ಇಡೀ ಮನೆ ಫುಲ್ಲು ಕತ್, ನಮ್ಮ ಮನೆ ಮಾತ್ರ ಕತ್ತಲೆ, ಅಕ್ಕಪಕ್ಕದ ಮನೆಯಲ್ಲೆಲ್ಲ ಬೆಳಕಿದೆ. ಅದಕ್ಕೆ ನಾನೇನು ಮಾಡಿದೆ, ಇಡೀ ಮನೆ ಮೋಂಬತ್ತಿ ಹಚ್ಚಿ ದೇವ್ರ ದೀಪ ನಾನು ಎಷ್ಟು ಗಂಟೆಗೆ ನಾವು ಪೂಜೆ ಮಾಡಬೇಕು ಅಂದ್ಕೊಂಡಿದ್ನೋ ಅದೇ ಟೈಮಿಗೆ ಕರೆಕ್ಟಾಗಿ ಅಮ್ಮನ ಒಂದು ಕೂರಿಸಿ ಪೂಜೆ ಮಾಡಿದೆ. ಅದೊಂದು ಖುಷಿ ಇದೆ. ದೇವರು ನಮ್ಮನ್ನು ಹೇಗೆಲ್ಲ ಪರೀಕ್ಷೆ ಮಾಡ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ಥರ ಆಯಿತು. ಅಯ್ಯೋ ಬಿಡು, ಸಂಜೆ ಮಾಡ್ಕೊಂಡ್ರಾಯ್ತು, ಮಧ್ಯಾಹ್ನ ಮಾಡ್ಕೊಂಡ್ರಾಯ್ತು ಅಂತಂದರೆ ಅಂದಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ತಿರಲಿಲ್ಲ. ಎಲ್ಲದಕ್ಕಿಂತ ದೊಡ್ಡದು ಯಾವುದು ಗೊತ್ತಾ ಪೂಜೆ ವಿಚಾರದಲ್ಲಿ? ಪೂಜೆ ಮಾಡಬೇಕಾದ್ರೆ ಕೆಲವು ತಪ್ಪುಗಳು ಆಗುತ್ತೆ. ಪೂಜೆ ಮಾಡೋ ವಿಧಿವಿಧಾನಗಳು ಮನೆತನಕ್ಕೆ, ಗ್ರಾಮಕ್ಕೆ, ಸಂಪ್ರದಾಯಕ್ಕೆ ಅನುಸಾರವಾಗಿ, ಅವ್ರ ಕುಟುಂಬಕ್ಕೆ, ಅವ್ರ ವಂಶಕ್ಕೆ ಅನುಸಾರವಾಗಿ ಪೂಜೆಗಳು ಬಂದಿರುತ್ತೆ, ಪದ್ಧತಿಗಳು ಬಂದಿರುತ್ತೆ, ಸಂಪ್ರದಾಯಗಳು ಬಂದಿರುತ್ತೆ. ಈಗ ನನ್ನ ಮನೆ ದೇ ನಮ್ಮ ಸಂಬಂಧಿಕರೇ ಆದ್ರೂ ಅವ್ರವ್ರ ಒಂದು ಕುಟುಂಬದಲ್ಲಿ ಒಂದೊಂದು ನಡ್ಕೊಂಡು ಬಂದಿರ್ತಾರೆ ಅವ್ರ ಮನೆತನಕ್ಕೆ ನಡ್ಕೊಂಡಂಗೆ. ಅದನ್ನು ನಾವು ಹಿಂಗೇ ಮಾಡಬೇಕು ಹಂಗೇ ಮಾಡಬೇಕು ಅಂತ ಹೇಳೋಕ್ಕಾಗೋದಿಲ್ಲ. ಅವ್ರವ್ರ ಸಂಪ್ರದಾಯವಾಗಿ ಮಾಡ ಸಂಪ್ರದಾಯದಂತೆ ಮಾಡೋದಲ್ದೇ ನಮ್ಗೆ ಯಾವತ್ತೂ ಅದು ನೆಮ್ಮದಿ ಕೊಡುತ್ತೆ ಗೊತ್ತಾ. ಒಂದು ಪೂಜೆ ಮಾಡಿದ್ರು, ಒಂದು ಎಲೆ ಒಂದು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ರು ಯಾವಾಗ ನೆಮ್ಮದಿ ಕೊಡುತ್ತಲ್ಲ ನೋಡಿ, ಅವಾಗಲೇ ಆ ಪೂಜೆ ಸಾರ್ಥಕ, ಆ ಪೂಜೆಗೆ ಬಲ ಬರೋದು, ಆ ಪೂಜೆಗೆ ಶಕ್ತಿ ಬರೋದು, ಆ ನಾವು ಅಂದ್ಕೊಂಡು ಕೆಲಸ ಆಗೋದು. ನಾವು ಏನೇ ತಂದ್ರೂ ಮನಸ್ಸಲ್ಲಿ ಇರುಸು ಮುರುಸು ಅಂತ ಇದ್ದಾಗ, ನಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲದಾಗ ಎಷ್ಟು ಕೋಟಿ ಖರ್ಚು ಮಾಡಿ ಪೂಜೆ ಮಾಡಿದ್ರೆ ಏನು ಫಲ ಹೇಳಿ? ಖಂಡಿತ ಫಲ ಸಿಕ್ಕೋದಿಲ್ಲ ಅಲ್ವಾ? ಹಂಗಾಗಿ ಮುಖ್ಯವಾಗಿ ಮನಸ್ಸು ನೆಮ್ಮದಿ ಬೇಕು. ನಾನಂತೂ ಹೇಳೋದಿಷ್ಟೇ, ಸಂಪ್ರದಾಯವಾಗಿ ಕೇಳ್ತೀರಾ ನೀವು, ಅಮ್ಮನ್ನ ಕೂರ್ಸೋದು ಹೆಂಗೆ, ಅಮ್ಮನ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಹೆಂಗೆ, ಪೂಜೆ ಪೂಜೆ ವಿಧಿವಿಧಾನನ ಹೇಳಿ ಅಕ್ಕ ಅಂತೆಲ್ಲ ಕೇಳ್ತಾ ಇದ್ರಿ. ಖಂಡಿತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಕಾರಣ ಏನಂತಂದರೆ ನನ್ನ ಮನೆಯ ಸಂಪ್ರದಾಯನೇ ಬೇರೆ ಇದೆ, ಬೇರೆಯವ್ರ ಮನೆಯ ಸಂಪ್ರದಾಯನೇ ಬೇರೆ ಇರುತ್ತೆ, ಮನೆತನಕ್ಕೆ ಬೇರೆ ಇರುತ್ತೆ, ಅವ್ರವ್ರ ಕುಟುಂಬಕ್ಕೆ ಬೇರೆ ಬೇರೆ ಸಂಪ್ರದಾಯಗಳನ್ನು ಅವರು ಹಿರೀಕರು ಏನು ನಡ್ಸ್ಕೊಂಬಂದಿರ್ತಾರೋ ಅದನ್ನು ನಡ್ಸ್ಕೊಂಡು ಹೊಂಟೋಗ್ಬಿಟ್ರೆ ಸಾಕು. ಯಾರೋ ಹೇಳಿದ್ರು, ಯಾರೋ ಯಾರದ್ದೋ ನೋಡಿದೆ, ಯಾರದ್ದೋ ಕೇಳಿದೆ ಅಂತ ಮಾಡೋದು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಅವ್ರು ಹಿರೀಕರು ಒಂದು ಗುರಿ ಇಟ್ಕೊಂಡು ಮಾಡಿರ್ತಾರೆ.
ಏನೋ ಅವ್ರು ಒಂದು ಹರಕೆ ಅಂದ್ಕೊಂಡು ಮಾಡ್ಕೊಂಡಿರ್ತಾರೆ ಏನೇ ಮಾಡಬೇಕಾದ್ರೂ ಅಲ್ವಾ. ಈಗ ನಾನೇ ಹೇಳಿದೆ, ಅಮ್ಮನ ಕದಲಿಸ್ಬೇಕಾದ್ರೆ ಕಳಸನ ಕೆಲವರು ಮೂರು ಸತಿ ಮೇಲೆ ಕೆಳಗೆ ಮಾಡಿ ಕೂರಿಸ್ತಾರೆ, ಇನ್ನು ಕೆಲವರು ಕಳಸವನ್ನೇ ಹಿಂಗೆ ಅಲುಗಾಡಿಸ್ತಾರೆ, ಇನ್ನು ಕೆಲವರು ತೆಂಗಿನಕಾಯಿ ಎತ್ತಿ ಕೆಳಗಡೆ ಇಡ್ತಾರೆ, ಇನ್ನು ಕೆಲವರು ಅಮ್ಮಂದು ಹೂವನ ಒಂದು ಅರಳು ಹೂವು ತೆಗೆದು ಆ ತಲೆಗೆ ಮುಡ್ಕೊಂಬಿಟ್ಟು ಅಮ್ಮನ ಕದಲಿಸದೆ ಅಂತ ಹೇಳ್ತಾರೆ. ಈ ರೀತಿ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ನಾವು ಹೀಗೆ ಮಾಡಿ ಹಾಗೇ ಮಾಡಿ ಅಂತಂತಂದರೆ ಗೊತ್ತಾಗೋದಿಲ್ಲ. ಈಗ ಸಂಕಲ್ಪ ಮಾಡ್ಕೊಳ್ಳಿ ಅಂತಂದರೆ ಸಂಕಲ್ಪ ಅಂದರೆ ಏನು, ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಏನು ಕೇಳ್ಕೋಬೇಕು, ಪ್ರತಿಯೊಂದು ವಿವ ವಿವರವಾಗಿ ಪ್ರತಿಯೊಂದು ಹೇಳೋಕ್ಕಾಗೋದಿಲ್ಲ. ಮುಖ್ಯವಾಗಿ ಏನು, ನಿಮ್ಮ ಮನಸ್ಸು ಖುಷಿ ಆಯಿತಾ, ನಿಮ್ಮ ಮನಸ್ಸು ಸಂತೋಷ ಆಯಿತಾ, ಆ ರೀತಿ ಮಾಡಿ. ನಿಮ್ಮ ಮನೆಯಲ್ಲಿ ಮೊದಲನೇದಾಗಿ ಗಣೇಶನ ಪೂಜೆ ಮಾಡಿ, ಗಣ ಗಣೇಶನ ಹೆಸರು ಹೇಳಿ ಗಣೇಶನ ಪೂಜೆ ಮಾಡಿ, ಮನೆ ದೇವ್ರ ಪೂಜೆ ಮಾಡಿ, ಅಮ್ಮನ ಪೂಜೆ ಮಾಡ್ತು ಅಂದ ಅಂತಂದರೆ ಮುಗೀತು, ಇನ್ನೇನು ಅದಕ್ಕಿಂತ ಒಂದು ಸೌಭಾಗ್ಯ ಇನ್ಯಾವುದೂ ಇಲ್ಲ ಅಂತ ಹೇಳ್ಕೊತೀನಿ. ಖಂಡಿತವಾಗ್ಲೂ ಕೆಲವೊಂದು ಭಿನ್ನಗಳು ಆಗುತ್ತೆ, ಕೆಲವೊಂದು ಕಿರಿಕಿರಿ ಆಗುತ್ತೆ, ಹಬ್ಬಗಳಲ್ಲಿ ಸ್ವಲ್ಪ ಮೂಕ ಮೊಕ್ಕ ಮನಸ್ಸು ಅನ್ನೋದಿರುತ್ತೆ, ಮನೆಯಲ್ಲಿ ಸ್ವಲ್ಪ ಪಿರಿಗೆ ಕಿರಿಕ್ ಪರಕ ಪರೆ ಕಿರಿಕ್ ಅಂತ ಅನ್ನೋದು ಉಂಟು. ಅವಕ್ಕೆಲ್ಲ ತಲೆ ಬಿಸಿ ಮಾಡೋದಕ್ಕೆ ಹೋಗಬೇಡಿ. ಕೆಲವ್ರು ಮನಸ್ಸಿಗೆ ಹಾಕೊಂಡ್ಬಿಡ್ತಾರೆ ಅದನ್ನ, ಏನು ಹಬ್ಬದ ಟೈಮಲ್ಲಿ ಈ ದರಿದ್ರ ಮಾತುಗಳು, ಈ ಅನಿಷ್ಟದ ಮಾತುಗಳು ಅಂತ ಏನೇನೋ ಅವ್ರಿಗವರೇ ದರಿದ್ರ ಅನ್ನೋದು ಅವ್ರು ಅನ್ನೋದಲ್ಲ, ಇವ್ರಾಗ ನಾವಾಗಿ ನಾವೇ ತಂದ್ಕೊಂಡ್ಬಿಟ್ಟಿರ್ತೀವಿ ಅಂತ ಒಂದು. ಹಂಗಾಗಿ ಹಬ್ಬಗಳಲ್ಲಿ ಸರ್ವಸಾಮಾನ್ಯ ಕೆಲವೊಂದು ಅವ ಬರ್ತವೆ, ಸಣ್ಣ ಪುಟ್ಟ ಅಸಮಾಧಾನ ಬರುತ್ತೆ, ಅದನ್ನೆಲ್ಲ ಖಂಡಿತ ತಲೆ ಕೆಡಿಸ್ಕೊಂಬೇಡಿ. ಈಗಲೂ ಹೇಳ್ತೀನಿ, ಏನಾದರೂ ಪೀರಿಯಡ್ಸ್ ಆಗಿದ್ದರೆ ಭಯ ಪಡೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಯಜಮಾನರು ಎಲ್ಲನೂ ವ್ಯವಸ್ಥೆ ಮಾಡ್ತಾರೆ ಅಂತಂದರೆ ಖಂಡಿತ ಅವ್ರ ಕೈಯಲ್ಲಿ ಕಳಸವನ್ನು ಕದಲಿಸ್ಬೋದು. ಇಲ್ಲ ಅಂತ ಅಂತನ್ನೋದಾದರೆ ಅಕ್ಕಪಕ್ಕದವ್ರು ಯಾರು ನಿಮ್ಗೆ ಒಳ್ಳೆ ಓಕೆ ಅನಿಸುತ್ತೆ ಅವ್ರ ಕೈಲಿ ಮಾಡಿಸಿ, ಇಲ್ಲ ಅಂದರೆ ನಿಮ್ಮ ಬಂಧು ಬಳಗನ ಫೋನ್ ಮಾಡಿ ಕರೆಸ್ಕೊಂಡು ಅವ್ರ ಕೈಲಿ ಕಳಸ ಕದಲಿಸ ಕದಲಿಸಿ. ಯಾವುದೇ ಕಾರಣಕ್ಕೂ ಹಾಗೆ ಬಿಡೋದಕ್ಕೂ ಹೋಗಬೇಡಿ, ತಲೆ ಕೆಡಿಸ್ಕೊಂಬೇಡಿ. ಡೇಟ್ ಆಗಿದ್ರೂ ಏನೂ ತೊಂದರೆ ಆಗೋದಿಲ್ಲ, ಆಯಿತಾ, ಏನೂ ತೊಂದರೆ ಆಗೋದಿಲ್ಲ. ಎಲ್ಲ ಹಬ್ಬ ಎಲ್ಲ ಮಾಡಿ ನೈವೇದ್ಯಕ್ಕೆ ಇಟ್ಟಾದ್ಮೇಲೆ ಡೇಟ್ ಆದರೂ ಖಂಡಿತ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳ್ತೀನಿ. ಬನ್ನಿ, ಇವತ್ತು ಎರಡು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ, ಅದನ್ನೆಲ್ಲ ನೀಟಾಗಿ ಸೋಸ್ಕೊಂಬಿಟ್ಟು ಟೊಮೊಟೊ, ಒಂದೆರಡು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ ಎಲ್ಲನೂ ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಬೇಳೆನ ಫಸ್ಟೇ ಬೇಯಿಸ್ಕೊಂಡಿದ್ದೆ, ಏಕೆಂದರೆ ಟೊಮೊಟೊ ಹಾಕ್ಬಿಟ್ರೆ ಬೇಳೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೆ ಒಂದೆರಡು ವಿಸಲ್ ಬರ್ಸ್ಕೊಂಬಿಟ್ಟು ಆಮೇಲೆ ಸೊಪ್ಪೆಲ್ಲ ತುಂಬು ತುಂಬಿಟ್ಟು ಒಂದು ವಿಸಲ್ ಬರ್ಸ್ಕೊಳ್ತೀನಿ, ಅಲ್ಲಿಗೆ ಸರಿ ಹೋಗುತ್ತೆ. ಮತ್ತು ಒಗ್ಗರಣೆ ಕೊಟ್ಕೊಂಡ್ರಾಯಿತು ಅಂತ. ಇನ್ನು ಒಗ್ಗರಣೆಗೆ ಏನಿಲ್ಲ, ಮಾಮೂಲಿ ಬೆಳ್ಳುಳ್ಳಿ ಒಗ್ಗರಣೆ ನಿಮಗೆ ಗೊತ್ತಿರುತ್ತೆ. ಹುಣಸೆ ರಸ, ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರು, ಜೀರಿಗೆ, ಸಾಸಿವೆ, ಮೆಣಸು, ಒಣಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಒಗ್ಗರಣೆ ಕೊಡೋದು. ಇಷ್ಟ ಆದರೆ ಪಪ್ಪು ಅಂತಲೂ ಅಂದ್ಕೋಬೋದು, ಇಲ್ಲ ಮೆಂತ್ಯ ಸಾಂಬಾರು ಅಂದ್ಕೊಬಿಡಿ, ಮೆಂತ್ಯ ಸೊಪ್ಪಿನ ಸಾಂಬಾರು ಅಂದ್ಕೊಂಡ್ರು ಚೆನ್ನಾಗಿರುತ್ತೆ. ಇನ್ನು ಕೋಸಿತ್ತು, ಅದನ್ನು ಹಾಕಿ ಕಡಲೆಬೇಳೆ ಹಾಕಿ ಪಲ್ಯ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದಾಗೆ ಸ್ನೇಹಿತರೆ, ಇವತ್ತು ವರಮಹಾಲಕ್ಷ್ಮಿ ಯಾರೆಲ್ಲ ಏನು ಮಾಡಿದ್ರಿ, ಅಡುಗೆ ಏನು ಮಾಡಿದ್ರಿ ಅಂತ ಅನ್ನೋದನ್ನು ಮಾತ್ರ ಮರಿಬೇಡಿ. ಖಂಡಿತ ಕಮೆಂಟ್ ಹಾಕಿ. ನೀವು ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನನ್ನ ಮನೆಯಲ್ಲಿ ಹೇಗೆ ಹಬ್ಬ ಹಬ್ಬ ಆಚರಣೆ ಮಾಡಿದೆ ಅಂತ ಹೇಳ್ತೀನಿ. ನಮ್ಮ ಮನೆಯಲ್ಲಿ ವಿಶೇಷತೆ ಏನೇ ಇಲ್ಲ. ಅವ್ವ ಬಂದ್ಬಿಟ್ಟು ಇದು ಮಾಡ್ತಾಯಿದ್ರು, ಕಡಲೆ ಹಿಟ್ಟು ಮಾಡ್ತಾಯಿದ್ರು. ಅದು ವರ್ಷ ವರ್ಷ ಕಡಲೆ ಹಿಟ್ಟು ಮಾಡಿ ಆ ಅಮ್ಮನ ಕೂರಿಸಿ ಬೀರು ಒಳಗಡೆನೆ ಫಸ್ಟು ಗಣಪತಿ ಲಕ್ಷ್ಮಿ ಫೋಟೋನ ಬೀರು ಒಳಗಡೆ ಇಟ್ಟು ಇಡೀ ಬೀರು ಎಲ್ಲನೂ ಒರೆಸಿ, ಒಂದು ಬಟ್ಟೆ ಏನೂ ಇಡ್ತಿರಲಿಲ್ಲ ಅಲ್ಲಿ, ಎಲ್ಲನೂ ತೆಗೆದಾಕ್ಬಿಟ್ಟು ಒರೆಸಿ ಅದಕ್ಕೆ ಗೋಮಯ ಹಾಕಿ ಎಲ್ಲನೂ ಒರೆಸ್ಕೊಂಡು ಆಮೇಲೆ ಅಮ್ಮ ಫೋಟೋ ಇಟ್ಟು ಕಳಸ ಇಟ್ಟು ಎರಡು ದೀಪ ಹಚ್ಚಿಟ್ಟು ಅಮ್ಮನ ಪ ಅಕ್ಕಪಕ್ಕ ಕಾಣದೇ ಇರೋ ಹಾಗೆ ದುಡ್ಡನ್ನು ರೋಲ್ ಥರ ಮಾಡಿಬಿಟ್ಟು ಅಮ್ಮನ ಕಳಸದ ಪಕ್ಕ ಕಾಣದೇ ಇರೋ ಹಂಗೆ ಇಡೋರು. ಯಾರ ಕಣ್ಗೂ ಆ ದುಡ್ಡು ಕಾಣಬಾರ್ದು ಅನ್ನೋ ಒಂದು ಉದ್ದೇಶದಿಂದ. ಯಾಕೆಂದರೆ ಎಲೆ ಮರೆಯಲ್ಲಿ ಯಾವತ್ತೂ ನಾವು ಬಾಳಿ ಬದುಕಬೇಕಂತೆ, ತೊಡೆ ಮರೆಯಲ್ಲಿ ಊಟ ಮಾಡಬೇಕಂತೆ. ಹಂಗಾಗಿ ಅವ್ರು ಹೇಳೋರು, ಯಾವತ್ತೂ ನಾವು ತಗ್ಗಿ ಬಗ್ಗಿ ಯಾರಿಗೂ ನಾವು ಎದುರುತ್ತರ ಕೊಡದೆ ನಾನು ನಾನು ಅಂತ ಮೆರೆದೆ ಬಾಳ್ತೀವೋ ಅವನು ಹತ್ತಾರು ವರ್ಷ ಬಾಳ್ತಾನೆ, ಅವನ ಹೆಸರು ಉಳಿಯುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಆ ಥರ ಮಾಡ್ತಿರೋದು. ಇನ್ನು ನೈವೇದ್ಯಕ್ಕೆ ನಮ್ಮ ಮನೆಯಲ್ಲಿ ಕಡಲೆ ಹಿಟ್ಟು ಏನಿಲ್ಲ, ಹೊಸದಾಗಿ ಹುರ್ಗಡ್ಲೆ ಅಂಗಡಿಯಿಂದನೇ ತರಿಸ್ತಿದ್ರು, ಮನೇಲಿರೋದು ಬಳಸ ಬಳಸೋಂಗಿಲ್ಲ. ಮತ್ತು ಸಕ್ಕರೆನೂ ತರಿಸ್ತಿದ್ರು, ಏಲಕ್ಕಿನೂ ತರಿಸ್ತಾಯಿದ್ರು. ಅದ್ರ ಜೊತೆಗೆ ದೇವ್ರ ಪೂಜೆಗೆ ಅಂತ ಬಳಸಿರೋ ತೆಂಗಿನಕಾಯಿ ನೀರು, ಎಳ್ನೀರು ಇದೆಯಲ್ಲ, ಅದನ್ನು ಬಳಸ್ಕೊಂಡು ಕೋ ಕಡಲೆ ಏನಂತ ಹೇಳ್ತೀವಿ, ಕಡಲೆ ಹಿಟ್ಟು ಅಂತ ಹೇಳ್ತೀವಿ, ಅದನ್ನು ಮಾಡ್ತಿದ್ರು. ಇನ್ನು ನೈವೇದ್ಯಕ್ಕೆ ಬಟ್ಲಲ್ಲಿ ಇಡ್ತಿದ್ರಾ? ಹ್ಞೂ ಹ್ಞೂ ಬಟ್ಲಲ್ಲಿ ನೈವೇದ್ಯಕ್ಕೆ ಇಡೋಂಗೆ ಇರಲಿಲ್ಲ ನಮ್ಮ ಮನೆಯಲ್ಲಿ. ವೀಳ್ಯದೆಲೆನ ಎರಡು ವೀಳ್ಯದೆಲೆನ ಆ ಕಡೆ ಒಂದು ವೀಳ್ಯದೆಲೆ, ಈ ಕಡೆ ಒಂದು ವೀಳ್ಯದೆಲೆ ಕಳಸದ ಅಕ್ಕಪಕ್ಕದಲ್ಲಿ ಇಟ್ಬಿಟ್ಟು ಅದಕ್ಕೆ ನಾವು ಕ ಒಂದೊಂದು ಸ್ಪೂನು ಎರಡೆರಡು ಸ್ಪೂನು ಅಮ್ಮನಿಗೆ ಕಡಲೆ ಹಿಟ್ಟನ್ನು ನೈವೇದ್ಯಕ್ಕೆ ಇಡ್ತಿದ್ದು. ಬೇರೆ ಎಂಥ ತಿಂಡಿ ಮಾಡಿದ್ರೂ ಇಡೋ ಹಾಗಿರಲಿಲ್ಲ. ಏನಾದರೂ ಕೇಳಿದ್ರೆ ನಿಮ್ಮ ಕಾಲಕ್ಕೆ ನೀವು ಹೆಂಗಾದರೂ ಮಾಡ್ಕೊಳ್ಳಿ, ನಮ್ಮತ್ತೆ ಪಾಲಿಸ್ಕೊ ಬಂದಿರೋ ಸಂಪ್ರದಾಯ, ನಾನು ಹಿಂಗೆ ಮಾಡೋದು, ನಾನು ಸಾಯೋವರೆಗೂ ಹೀಗೆ ಮಾಡೋದು ಅಂತ ಬೈಯೋರು. ಇನ್ನೂ ಅದಕ್ಕಿಂತ ಹೆಚ್ಚಾಗಿ ಮಾತಾಡಿದ್ರೆ ಗೊತ್ತಲ್ಲ, ಒಳ್ಳೊಳ್ಳೆ ಶಾಸ್ತ್ರನಾಮಗಳು, ಬೈಗಳುಗಳು ಅಜ್ಜಿದಿರ ಕೈಯಲ್ಲಿ ಆವು ಅಮ್ಮ ಎಲ್ಲ ಬಂದ್ಬಿಡ್ತಿತ್ತು. ಹಾಗಾಗಿ ನಾವೇನೂ ಕೇಳ್ತಿದ್ರೆ ಕೇಳ್ತಿರ್ಲಿಲ್ಲ. ಅವರೇ ತುಂಬ ಚೆನ್ನಾಗಿ ಎಲ್ಲರಿಗೂ ಪೂಜೆ ಮಾಡಿ ಮಂಗಳಾರತಿ ಕೊಟ್ಟು ಪ್ರಸಾದ ಕೊಟ್ಟು ಇಡೀ ಮಕ್ಳ ಕೈಯಲ್ಲಿ ಹೇಳ್ಕೊಡೋರು ಮಕ್ಕಳಿಗೆ, ಏ ಅಪ್ಪ ಅಮ್ಮನ ಕಾಲು ಬೀಳ್ರೋ, ಇವತ್ತು ಹಬ್ಬ ಕಂಡ್ರೋ ಅಂತನ್ನೋರು. ಸೊಸೆದಿರಿಗೆ ಹೇಳ್ಕೊಡ್ತಿದ್ರು, ಅಯ್ಯೋ ನಾನು ಸೌಂತಿರ ಮಕ್ಕಳ, ಫಸ್ಟು ಮಕ್ಳ ಕೈಗೆ ದುಡ್ಡು ಕೊಡ್ರಮ್ಮಿ, ಹ್ಞೂ ಕೊಡ್ರಿ, ಒಂದು ಹತ್ತು ರೂಪಾಯಿನೋ ಐದು ರೂಪಾಯಿನೋ ಕೊಡಿ ಅಂತ ಕೊಡಿಸೋದು. ಮಕ್ಳಿಗೂ ಅಷ್ಟೇ ನಗ್ನಗ್ತಾ ಕಾಲು ಬೀಳಿಸು ಅನ್ನೋದು. ಸೊಸೆದಿರು ಏನಾದರೂ ಬೈದರೆ ಮಕ್ಕಳಿಗೆ ಹಬ್ಬ ಹರಿದಿನ ಕಾಣದೆ ವರ್ಷಕ್ಕೊಂದು ಹಬ್ಬ, ಹಬ್ಬದ ದಿನ ಬೈತೆ ನನ್ನ ಮೊಮ್ಮಕ್ಕಳಿಗೆ ಅಂತ ಕೇಳೋರು. ಒಂದು ಒಂದು ರೀತಿ ಮನೆಯಲ್ಲಿ ಹೆಂಗೆ ಅಂತಂದರೆ ಪ್ರತಿಯೊಂದನ್ನು ಪಾಲಿಸ್ಕೊತಾ ಬರ್ತಿದ್ರು. ಈಗ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಂತಂದರೆ ಗಂಡನ ಕಾಲಿಗೆ ಅವ್ರು ಬೀಳಲೇಬೇಕು. ಅದು ಅಯ್ಯೋ ಇಲ್ಲ ಕಣಕ್ಕ ನಮಸ್ಕಾರ ಮಾಡ್ಕೊಂತರು ಅಂದರು ಕೇಳ್ತಿರಲ್ಲ, ನನ್ನ ಕಣ್ಣು ಕಾಣಲಿಲ್ಲ, ಫಸ್ಟು ಬಿಡು ಬೀಳು ನಿನ್ನ ಗಂಡನ ಕಾಲು ಬೀಳು ಅಂತ ಬೀಳಿಸಾದ್ಮೇಲೆ ಅದೇ ಕಣವ ನಿನ್ನ ಗಂಡನ ಕಾಲು ಬಿದ್ರಾಯ್ತಾ, ನಿನ್ನ ಗಂಡಂಗೆ ಎತ್ತಿರೋಳು ನಾ ತಾನೇ, ಬಿಡು ನನ್ನ ಕಾಲ್ಗೂನು ಅಂತ ಬೀಳಿಸ್ಕೊಳ್ಳೋರು. ಇವೆಲ್ಲ ಸಂಪ್ರದಾಯ ನಮ್ಮ ಮನೆಯಲ್ಲಿ ಪಾಲನೆ ಮಾಡ್ಕೊ ಬರಬೇಕು. ಹಬ್ಬದ ದಿನದಲ್ಲೂ ಅಷ್ಟೇ, ಗಂಡ ಹೆಂಡತಿ ಕೂತ್ಕೊಂಡು ಪೂಜೆ ಮಾಡಿದ್ರೆ ಅದರಷ್ಟು ಒಳ್ಳೇದಿಲ್ಲ, ಅದರಷ್ಟು ಒಂದು ಪುಣ್ಯವಾದ ಕೆಲಸ ಇಲ್ಲ. ಅಕ್ಕ ಗಂಡ ಇಲ್ಲ ಅಕ್ಕ, ಗಂಡ ಬಿಟ್ಟಿದ್ದಾರೆ, ಗಂಡ ಸತ್ತಿದ್ದಾರೆ, ನನ್ನ ಮದುವೆ ಆಗಿಲ್ಲ, ಯೋಚನೆ ಮಾಡಬೇಡಿ, ಖಂಡಿತ ಯೋಚನೆ ಮಾಡಬೇಡಿ. ಇರೋರಿಗೆ ನಾನು ಹೇಳ್ತಾ ಇದ್ದೀನಿ, ಯಾಕೆ ಗೊತ್ತಾ, ಗಂಡ ಇರೋರು ಎಲ್ಲೋ ಕೆಲಸ ಮಾಡ್ತಿರ್ತಾರೆ, ಮನೆಯಲ್ಲಿ ಒಬ್ಬರೇ ಪೂಜೆ ಮಾಡಬೇಕಾದ ಸಂದರ್ಭ ಬಂದಿರುತ್ತೆ. ಖಂಡಿತ ನಾನು ಅದು ಅದರಲ್ಲಿ ಆ ಅರ್ಥದಲ್ಲಿ ಹೇಳ್ತಾ ಇಲ್ಲ. ಮನೆಯಲ್ಲಿ ಏನಾರು ಗಂಡ ಫ್ರೀಯಾಗಿದ್ದರೆ ಮಾತ್ರ ಅವ್ರ ಜೊತೆಯಲ್ಲಿ ಪೂಜೆ ಮಾಡಿ ಅಷ್ಟೇ. ಬೇರೆ ಅಪಾರ್ಥ ಅಂತ ಖಂಡಿತ I promise you, ಖಂಡಿತ ಅಪಾರ್ಥ ಮಾಡ್ಕೊಬೇಡಿ. ನಮ್ಮ ನಾನು ಒಬ್ಳು ಹೆಣ್ಣು, ನಮ್ಮ ಪ್ರತಿಯೊಬ್ಬರ ಮನಸ್ಥಿತಿನೂ ನಮಗೂ ಅರ್ಥ ಆಗುತ್ತೆ. ಹೆಣ್ಣು ಹೆಣ್ಣೇ ಅರ್ಥ ಮಾಡ್ಕೊಳ್ಳಿ ಅನ್ನೋದು ಹೇಗೆ ಅಲ್ವಾ? ಇರೋ ಗಂಡ ಮನೇಲಿ ಏನಾರು ಇತ್ತು ಅಂದರೆ ಎಳ್ಕೊಳ್ಳಿ. ಕೆಲವರು ಪೂಜೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಬಿಡಬೇಡಿ, ಎಳ್ಕೊಳ್ಳಿ. ಮಕ್ಕಳೇನಾರ ಇತ್ತು ಅಂದರೆ ಅವ್ರೂ ಕರ್ಕೊಳ್ಳಿ. ಕರ್ಕೊಂಡು ಬಂದ್ರೆ ಬಂದ್ರಪ್ಪ ಕೂತ್ಕೊಳ್ರಪ್ಪ ಅಂತ ಕೂರಿಸಿ ಖಂಡಿತ ಅವ್ರ ಕೈಲು ಅವ್ರಿಗೆ ಬರುತ್ತೋ ಬರಲ್ವೋ ಅವ್ರು ಹೆಂಗೆ ಬೇಕಾದ್ರೂ ಪೂಜೆ ಮಾಡಲಿ, ಬಿಟ್ಬಿಡಿ. ಒಟ್ಟಿನಲ್ಲಿ ಪೂಜೆ ಮಾಡಬೇಕು ಅವರು. ಏನೂ ಮುಟ್ಸೋಕೆ ಹೋಗಬೇಡಿ ಕಳಸವನ್ನ, ಪೂಜೆ ಮಾಡಪ್ಪ ಅಂತ ಹಿಂಗಲ್ಲ ಹಂಗಲ್ಲ ಈ ಥರ ಅಲ್ಲ ಆ ಥರ ಅಲ್ಲ ಅಂತ ಬೈಯಕ್ಕೆ ಹೋಗಬೇಡಿ. ಬ ಅವ್ರೇನಾರು ತಪ್ಪಾಗಿದ್ದರೆ ಹಿಂಗೆ ಮಾಡು ಅಂತ ಹೇಳ್ಕೊಡಿ. ಅದಕ್ಕೆ ಹೇಳೋದು, ಮಕ್ಕಳು ಇದ್ದ ತಕ್ಷಣ ಮಾಮಿ ಕೈ ಮುಗಿಯಪ್ಪ, ನಮಸ್ಕಾರ ಮಾಡಪ್ಪ, ಅಡ್ಬಿಡಪ್ಪ ಅಂತಿದ್ರು. ನಮಸ್ಕಾರ ಅಂತಲ್ಲ, ಅಡ್ಬಿಡಪ್ಪ, ಮಾಮಿ ಕೈ ಮುಗಿಯಪ್ಪ ಅಂತ ಕೇಳ್ತಿದ್ರು. ವಿದ್ಯಾಬುದ್ಧಿ ಕೊಡಪ್ಪ ಅಂತ ಹೇಳ್ಕೊಡ್ತಿದ್ರು. ಹಂಗೆ ಹೇಳ್ಕೊಡಿ ಮಕ್ಕಳಿಗೆಲ್ಲ. ಅದ್ರ ಜೊತೆಗೆ ಏನಾದರೂ ನಿಮ್ಮ ಮನೆಯಲ್ಲಿ ತಂದೆನೋ ತಾಯಿನೋ ಅತ್ತೆನೋ ಸೋದರದತ್ತೆನೋ ವಯಸ್ಸಾಗಿರೋರು ನಿಮ್ಮ ಅಕ್ಕಪಕ್ಕ ಯಾರಾದರೂ ಸರಿ, ಇಂಥದೇ ಜಾತಿ ಇಂಥದೇ ಧರ್ಮ ಅಂತ ನಾನು ಹೇಳಲ್ಲ, ಯಾವ ಜಾತಿ ಯಾವ ಧರ್ಮದವರಾದರೂ ಪರವಾಗಿಲ್ಲ, ವಯಸ್ಸಾಗಿರೋರು ಏನಾದ್ರು ಇತ್ತು ಅಂತಂದರೆ ಹೋಗಿ ಅವ್ರ ಕೈಗೆ ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು ಕೊಟ್ಬಿಟ್ಟು ಕಾಲು ನಮಸ್ಕಾರ ಮಾಡ್ಕೊಳ್ಳಿ. ಏಕೆಂದರೆ ಕೆಲವೊಂದು ಜಾತಿಗಳಲ್ಲಿ ಅರ್ಶಿನ ಕುಂಕುಮ ಇಡೋದಿಲ್ಲ, ಕೆಲವೊಂದು ಜಾತಿಗಳಲ್ಲಿ ಹೂವು ಮುಡ್ಕೊಳ್ಳೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಿರೋದು, ವೀಳ್ಯದೆಲೆ ಕಂಪಲ್ಸರಿಯಾಗಿ ಎಲ್ಲರೂ ಈಸ್ಕೋತಾರೆ. ವೀಳ್ಯದೆಲೆ ಅಡಕೆ ಎರಡು ಬಾಳೆಹಣ್ಣು ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಯಾರ್ಯಾರಿಗೋ ಏನೇನೋ ನಾವು ಏನೇನೋ ಕಾರಣಕ್ಕೋಸ್ಕರ ಯಾರ್ಯಾರ ಕಾಲಿಗೋ ಬೀಳ್ತೀವಿ. ವಯಸ್ಸಾಗಿರೋರ ಕಾಲಿಗೆ ಬಿದ್ದರೆ ದೇವರು ಅಲ್ಲೇ ನಮಗೆ ಶ್ರೀಮನ್ ವಯಸ್ಸಾಗಿರೋರು ಮೂಲೆಯಲ್ಲಿ ಕೂತಿರ್ತಾರೆ ನೋಡಿ, ಅಂಥವ್ರು ಶ್ರೀಮನ್ ನಾರಾಯಣನ ಸ್ವರೂಪ ಅಂತ ಅನ್ಬೋದು. ಭಗವಂತ ಎಲ್ಲೂ ಇಲ್ಲ, ಅವ್ರ ರೂಪದಲ್ಲಿ ಅಲ್ಲಿ ಅವ್ರ ಹತ್ರನೇ ಇರ್ತಾರೆ ಅಂತ ಅವ್ರ ಕಾಲು ನಮಸ್ಕಾರ ಮಾಡ್ಕೊಳ್ಳಿ. ಅತ್ತೆ ಮಾವ ಇದ್ರಂತೂ ಖಂಡಿತ ಅವ್ರು ಮುನಿಸ್ಕೊಂಡಿದ್ರು ಪರವಾಗಿಲ್ಲ, ಬೈದರೂ ಪರವಾಗಿಲ್ಲ, ಅವರು ಅಯ್ಯೋ ಅವಳಿಗೆ ಯಾಕೆ ನಮಸ್ಕಾರ ಮಾಡ್ಕೊಳ್ಳಿ, ನಮ್ಗೊಸಿ ಅನ್ಯಾಯ ಮಾಡಿದಾರ, ನಮಗೆಲ್ಲ ಅಷ್ಟು ಅನ್ಯಾಯ ಮಾಡವ್ರೆ ಏನು ಅನ್ಕೋಬೇಡಿ. ಹಬ್ಬ ಹರಿದಿನ ನಮಸ್ಕಾರ ಮಾಡಿ ನೋಡಿ, ನಿಮ್ಮ ಲೈಫಲ್ಲಿ ಒಂದು ಜಾದು ನಡೆದೇ ನಡೆಯುತ್ತೆ. ಮಕ್ಳಿಗೆ ಹೇಳ್ಕೊಡಿ ನಮಸ್ಕಾರ ಮಾಡಿಸಿ ಅಂತ. ಯಾಕೆಂದರೆ ಇದೆಲ್ಲ ನಮ್ಮ ಮನೆಯಲ್ಲಿ ನಡೀತಾ ಇದೆ. ಇವತ್ತಿಗೂ ಅಷ್ಟೇ, ನಮ್ಮ ಮನೆಯವ್ರು ಫೋನ್ ಮಾಡಿಬಿಟ್ಟು ಕೇಳಿದ್ದು, ಏನಮ್ಮ ಈ ವರ್ಷ ಗ ಹಬ್ಬ ಮಾಡಲೇ ಇಲ್ವಲ್ಲೋ ಅಂತಂದರು. ಬಿಡ್ರಿ ಮುಂದಿನ ವಾರ ಮಾಡ್ತೀನಿ. ಸರಿ ಆಯ್ತಮ್ಮ ರಜಾ ಹಾಕ್ಬಿಟ್ಟು ಬರ್ತೀನಿ ಅಂತಂದರು. ಈ ರೀತಿ ಮಕ್ಕಳಾದರೂ ಮಕ್ಕಳು ಎಷ್ಟೇ ದೊಡ್ಡ ಮಕ್ಕಳಾದ್ರೂ ಆಗ ಕಂಪಲ್ಸರಿಯಾಗಿ ಅಪ್ಪ ಅಮ್ಮನ ಕಾಲ ನಮಸ್ತೆ ಮಾಡಲೇಬೇಕು, ಅವರ ಆಶೀರ್ವಾದನ ಪಡಿಲೇಬೇಕು. ಆಗಲೇ ಅಜ್ಜಿಗೆ ಸಮಾಧಾನ ಆಗ್ತಿದ್ದಿದ್ದು. ಇದು ಸಂಪ್ರದಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ತಂದೆ ಮಕ್ಕಳ ಒಂದು ಬಾಂಧವ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಮಕ್ಕಳಿಗೆ ಒಂದು ಆ ನಮ್ಮ ಜನ್ರೇಷನ್ ಹಿಂಗಿತ್ತು, ಈ ಥರ ಆಶೀರ್ವಾದ ಪಡ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ. ಈಗ ಏನು ಎಲ್ಲಿಗಾರ ಹೋಗ್ಬೇಕಾದ್ರೆ ಸಾಕು ನಮಸ್ಕಾರ ಮಾಡ್ಕೊಳ್ಳೋದು, ದೂರ ದೂರ್ಗೆ ಹೋಗ್ಬೇಕಾದ್ರೆ ಮಕ್ಳ ಕೈಗೆ ದುಡ್ಡು ಕೊಟ್ಟು ಹೋಗೋದು, ಏನಾದರೂ ತೀರ್ಥಯಾತ್ರೆಗೆ ಹೋಗ್ಬೇಕಾದ್ರೆ ಮಕ್ಳ ಕೈಗೆ ಏನಾರು ಸಣ್ಣ ಪುಟ್ಟ ಸ್ವೀಟು ದುಡ್ಡು ಕೊಟ್ಟು ಹೋಗೋದು. ಮಗ ಹೋಗ್ತಿದ್ಯೇನಪ್ಪ ತಗೊಳಪ್ಪ, ನನ್ನ ಕೈ ನನ್ನ ಹತ್ರ ದುಡ್ಡಿದೆ ತಗೋ, ದೇವ್ರ ಉಂಡಿಗೆ ಹಾಕ್ಬಿಡು, ನಿನ್ನ ಖರ್ಚು ಇಟ್ಕೊ ಅಂತ ಹಿರೀಕರು ದುಡ್ಡು ಕೊಡೋದು. ಇವೆಲ್ಲ ಒಂದು ಸಂಪ್ರದಾಯ ವಾಡಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರೀತಿ ವಿಶ್ವಾಸ ಬಾಂಧವ್ಯನ ಜಾಸ್ತಿ ಮಾಡುತ್ತೆ. ಈ ಹಬ್ಬಗಳನ್ನೆಲ್ಲ ಅದನ್ನೆಲ್ಲ ಮಾಡಿ ತಲೆ ಕೆಡಿಸ್ಕೊಳ್ಳೋವಂಥ ಖಂಡಿತ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ.
ಸ್ನೇಹಿತರೆ, ಇದನ್ನು ಬೂಟಾಟಿಕೆ ಮಾತಲ್ಲ ಅಥವಾ ಅತಿಯಾಗೂ ಮಾತಾಡ್ತೀನಿ ಅಂತ ಅಂದ್ಕೋಬೇಡಿ. ಇರೋ ವಿಚಾರವನ್ನು ನಿಮಗೆ ಬಿಡಿಸಿ ಬಿಡಿಸಿ ಒಂಚೂರು ತಪ್ಪಿಲ್ದಿರೋ ಹಾಗೆ ಹೇಳಿದ್ದೀನಿ. ಯಾಕೆ ಗೊತ್ತಾ, ಇದನ್ನು ಮಾತಾಡಬೇಕು ಅಂದ್ಕೊಂಡು ಮಾತಾಡಿರಲಿಲ್ಲ. ಮೊಬೈಲ್ ನೋಡಿಕೊಂಡು ವಾಯ್ಸ್ ಕೊಡಬೇಕಾದ್ರೇ ಹೌದಲ್ವ, ಇದನ್ನೆಲ್ಲ ಹೇಳಬೇಕಲ್ವ ನಾನು. ಏಕೆಂದರೆ ಇವತ್ತೊಂದು ದಿನದಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ, ಬರ್ತಡೇ ದಿನ ಅರ್ಚನೆ ಮಾಡಿಸ್ತೀವಿ, ಆಮೇಲೆ ಹೋಗಿ ಅನಾಥಾಶ್ರಮ ರುದ್ರಾಶ್ರಮಗಳಿಗೆ ಊಟ ಕೊಡ್ತೀವಿ, ಆಮೇಲೆ ರಸ್ತೆಯಲ್ಲಿ ಇರುವಂಥವ್ರಿಗೆಲ್ಲ ಊಟ ಕೊಡ್ತೀವಿ ನಾವು, ಆಮೇಲೆ ಹಸು ಕರುಗಳಿಗೆಲ್ಲ ಊಟ ಕೊಡ್ತೀವಿ. ಜೊತೆಗೆ ಸಂಜೆ ಆದ ತಕ್ಷಣ ಕೇಕ್ ತಂದು ಕಟ್ ಮಾಡಿಸಿ ದೊಡ್ಡದಾಗಿ ಪಾರ್ಟಿ ಮಾಡ್ತೀವಿ. ಆದರೆ ಯಾರೇ ಏನೇ ಕೊಟ್ರು ಕಾಲು ನಮಸ್ಕಾರ ಮಾಡ್ಕೊಳ್ಳಿ, ಅಮ್ಮ ನನ್ನ ಮಗನಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಮ್ಮ ಅಂತ ಹೇಳೋರು ಇಲ್ಲ, ಕೇಳೋರು ಇಲ್ಲ. ನಾನು ನೋಡೇ ಇಲ್ಲ ಇಲ್ಲಿವರೆಗೂ, ಯಾರೂ ಅಷ್ಟೇ ಇಲ್ಲವೇ ಇಲ್ಲ. ಒಳ್ಳೇದಾಗಲಿ ಅವ್ರು ಎದುರುಗಡೆ ಇರೋರು ಅದನ್ನೇ ಹೇಳ್ತಾಯಿದ್ರು. ಏನಾದರೂ ಮದುವೆ ಆಗದಿರೋ ಹುಡುಗ ಕಾಲು ನಮಸ್ಕಾರ ಮಾಡ್ಕೊಂಡ್ರೆ ಹೋಗ್ಲಾ ಮುಂದಿನ ವರ್ಷ ಮದುವೆ ಆಗಲಿ ಅಂತ ಬೆನ್ನನ್ನು ತಟ್ತಿದ್ರು, ತಲೆನ ಸಹ ಪುಟ್ಟ ಆಶೀರ್ವಾದ ಮಾಡ್ತಿದ್ರು. ಹಿಂಗೆ ತಲೆ ಮೇಲೆ ಹಿಂಗೆ ಹಿಂಗೆ ಅಂತ ಮೆಲ್ಲಗೆ ಹಿಂಗೆ ಮೃದುವಾಗಿ ತಟ್ಟಿ ಹೋಗ್ಲಾ ಮುಂದಿನ ವರ್ಷದ ಮದುವೆ ಆಗ್ಲಾ ಅಂತನ್ನೋರು. ಮಕ್ಕಳಾಗ್ದಿದ್ದವ್ರು ಹೋದರೆ ಏ ಹೋಗಮ್ಮಿ ಒಂದು ಹೆಣ್ಣು ಒಂದು ಗಂಡ ಎತ್ಕೋಗಮ್ಮಿ ಅಂತನ್ನೋರು. ಎಷ್ಟು ಆಶೀರ್ವಾದ ಇದೆಯಲ್ಲ, ನಮಗೂ ಯೋಗ ಪಡ್ಕೊಳ್ಳೋರ್ಗೂ ಯೋಗ್ಯತೆ ಇರಬೇಕು, ಕೊಡೋರ್ಗೂ ಯೋಗ್ಯತೆ ಇರಬೇಕು. ಅದ್ರ ಜೊತೆಗೆ ಇವತ್ತು ಎಲ್ಲನೂ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಹಿರೀಕರಿಗೆ ದಯವಿಟ್ಟು ಕಾಲು ನಮಸ್ಕಾರ ಮಾಡ್ಕೊಡೋದನ್ನು ಚಿಕ್ಕದ್ರಿಂದನೇ ಹೇಳ್ಕೊಡಿ, ಆಯಿತಾ? ಇವತ್ತು ಬ್ಯಾಗಿಗೆ ಊಟ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಕೊಲೀಗ್ಸು ತಿಂಡಿ ತಿಂದಿಲ್ಲ, ಮಧ್ಯಾಹ್ನದ ಊಟ ಎರಡನ್ನೂ ತೊಗೊಂಡು ಬಾ, ಯಾಕೋ ಮೈಗೆ ಹುಷಾರಿಲ್ಲ ಅಂತಂದರು. ಹಾಗಾಗಿ ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಏನಾದರೂ ಅತಿಯಾಯಿತು ಅಂತಂದರೆ ಬೇಜಾರು ಮಾಡ್ಕೊಬೇಡಿ, ಇರೋ ವಿಚಾರನ ನಾನು ಮಾತಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಹೇಳಿ.